ಬ್ಯೂಟಿ ಪಾರ್ಲರ್ಗೆ ಹೋಗೋದು ಬೇಡ, ದುಬಾರಿ ಕ್ರೀಮ್ಗಳನ್ನು ಖರೀದಿ ಮಾಡೋದು ಬೇಡ. ಸ್ವಲ್ಪ ಸ್ವಲ್ಪ ಬೇಳೆ ಇದ್ದರೆ ಸಾಕು, ಈ ಥರ ಸೋಪನ್ನು ತಯಾರಿಸಿ ಬಳಸಿ ನೋಡಿ, ಚರ್ಮ ಪಳ ಪಳ ಹೊಳೆಯುತ್ತೆ, ಮುಖ ಕಾಂತಿಯಿಂದ ಕಂಗೊಳಿಸುತ್ತದೆ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚರ್ಮ ಕಾಂತಿಯುತವಾಗಿ ಕಾಣಬೇಕು ಅಂದರೆ ಈ ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಿದರೆ ಸಾಕು, ತುಂಬಾ ಚೆನ್ನಾಗಿ ಪಾರ್ಲರ್ಗೆ ಹೋಗ್ದೇನೆ ನಾವು ಮನೆಯಲ್ಲೇ ಕೆಲವೊಂದು ವಸ್ತುಗಳನ್ನು ಸಿದ್ಧ ಮಾಡಿಕೊಂಡು ಬಳಸೋದ್ರಿಂದ ತುಂಬ ಸುಂದರವಾಗಿ ಕಾಣಿಸ್ತೀವಿ. ಹಾಗಿದ್ರೆ ಯಾವೆಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು ನೋಡೋಣ ಬನ್ನಿ. ಮಸೂರು ಬೇಳೆ ಅಂತ ಕರೀತಾರೆ, ಮೈಸೂರು ಬೇಳೆ ಅಂತ ಕರೀತಾರೆ, ಕೆಂಪು ಬೇಳೆ ಅಂತ ಕರೀತಾರೆ. ನೋಡಿ, ಆ ಬೇಳೆನ ಚಿಕ್ಕ ಲೋಟದಲ್ಲಿ ತೊಗೊಂಡಿದ್ದೀನಿ. ಇದನ್ನು ಒಂದೆರಡು ಬಾರಿ ಕ್ಲೀನಾಗಿ ತೊಳೆದು ನೀರಿನಲ್ಲಿ ರಾತ್ರಿ ಇಡೀ ನೆನೆ ಇಡಬೇಕಾಗತ್ತೆ. ಇಲ್ಲಾಂದರೆ ನಾಲ್ಕರಿಂದ ಐದು ಗಂಟೆ ನೆನೆಸಿಟ್ರೂ ಸಾಕಾಗತ್ತೆ. ಇದನ್ನು ಈಗ ನೆನೆಸಿಟ್ಟಿದ್ದೀನಿ. ಇವಾಗ ಇನ್ನೊಂದು ಬೌಲನ್ನು ತೊಗೊಂಡಿದ್ದೀನಿ. ಈ ಗಾಜಿನ ಬೌಲ್ನಲ್ಲಿ ಸ್ವಲ್ಪ ಗಸಗಸೆನ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ತುಂಬಾ ಒಳ್ಳೆಯದು, ಚರ್ಮದ ಆರೋಗ್ಯಕ್ಕೆ ಒಳ್ಳೆಯ ತೇವಾಂಶವನ್ನು ನೀಡುತ್ತೆ. ಯಾರಿಗಾದ್ರೂ ಡ್ರೈ ಸ್ಕಿನ್ ಇದೆ ಅಂತಂದರೆ ನ್ಯಾಚುರಲ್ಲಾಗಿ ಇದು ಮಾಯ್ಶ್ಚರೈಸ್ ಮಾಡುತ್ತೆ, ಮುಖ ಪಳ ಪಳ ಅಂಥೇಳಿ ಹೊಳೆಯುತ್ತೆ. ಗಸಗಸೆ ಜೊತೆಗೆ ಎರಡು ಸ್ಪೂನ್ ಆಗುವಷ್ಟು ಗಸಗಸೆ, ಅದ್ರ ಜೊತೆಗೆ ಒಂದು ಹತ್ತು ಬಾದಾಮಿಯನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನೀರನ್ನು ಹಾಕಿ, ಬಾದಾಮಿನ ಮೊದಲೇ ತೊಳೆದಿದ್ದೀನಿ, ನೀರನ್ನು ಹಾಕಿ ಇದನ್ನು ಕೂಡ ಅಷ್ಟೇ ರಾತ್ರಿ ಇಡೀ ನೆನೆಸಿಡಬೇಕಾಗತ್ತೆ. ಇಲ್ಲಾಂದರೆ ನಾಲ್ಕರಿಂದ ಒಂದು ಐದು ಗಂಟೆಗಳ ಕಾಲ ನೆನೆಸಿ ಇಟ್ಟರೂ ಕೂಡ ಸಾಕಾಗುತ್ತೆ. ನೋಡಿ, ನಾನು ರಾತ್ರಿ ಇಡೀ ಬೇಳೆನ ನೆನೆಸಿಟ್ಟಿದ್ದೆ. ಇವಾಗ ಇದು ಸಿದ್ಧವಾಗಿದೆ. ಈಗ ನೆನೆಸಿರೋ ಬೇಳೆ ಆಲ್ರೆಡಿ ನಾವು ಇದನ್ನು ಕ್ಲೀನಾಗಿ ತೊಳೆದಿರೋದ್ರಿಂದ ಇದನ್ನು ಡೈರೆಕ್ಟಾಗಿ ನಾನು ಒಂದು ಬ್ಲೆಂಡರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಚಿಕ್ಕ ಜಾರಿಗೆ ಬೇಕಿದ್ದರೂ ಹಾಕ್ಕೊಳ್ಬೋದು. ಜಾರ್ಗೆ ಹಾಕ್ಬಿಟ್ಟು ನೀರಿನ ಸಮೇತ ಹಾಕ್ಕೋಬೇಕು. ಇದನ್ನು ನಾನಿವಾಗ ನುಣ್ಣಗೆ ನಾನು ಫೈನ್ ಪೇಸ್ಟ್ ಆಗಿ ರುಬ್ಕೊಳ್ತೀನಿ. ಇದು ತುಂಬ ನುಣ್ಣಕ್ಕಾಗಬೇಕು ಅಷ್ಟು. ಇದನ್ನು ನಾನಿವಾಗ ರುಬ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ಒಂದು ಪೇಸ್ಟ್ ಸಿದ್ಧವಾಗಿದೆ. ಇವಾಗ ಇದನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಶೋಧಿಸೋ ಫಿಲ್ಟರನ್ನು ಬಳಸಿ ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ, ಶೋಧಿಸ್ಕೊಂಡಿದ್ದಾಗಿದೆ. ಇವಾಗ ಇದರಲ್ಲಿ ಸ್ವಲ್ಪ ಪೇಸ್ಟ್ ಅಂಶ ಉಳ್ಕೊಂಡಿದೆ. ಇದನ್ನು ಕೂಡ ನಾವು ಬಳಸ್ಕೋಬೋದು. ಯಾವ ಥರ ಅಂತ ನೆಕ್ಸ್ಟ್ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೋಡಿ, ಈ ಪೇಸ್ಟನ್ನು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಈ ಕಡೆ ನೆನೆಸಿಟ್ಟು ರುಬ್ಬಿ ಶೋಧಿಸಿರುವಂಥ ಬೇಳೆ ನೀರು ಕೂಡ ಒಂದು ಕಡೆ ಸಿದ್ಧವಾಗಿದೆ. ಇವಾಗ ನೆನೆಸಿಟ್ಟಿದ್ದಂತಹ ಗಸಗಸೆ ಮತ್ತು ಬಾದಾಮಿಯನ್ನು ತೊಗೊಂಡಿದ್ದೀನಿ. ಬಾದಾಮಿನೆಲ್ಲ ಈ ನೀರಿನಿಂದ ತೆಗಿಬೇಕಾಗತ್ತೆ. ಇದನ್ನು ಕೂಡ ನಾವು ತೊಳೆದು ನೆನೆಸಿಟ್ಟಿರ್ತೀವಲ್ವ, ಹಾಗಾಗಿ ಈ ನೀರಲ್ಲೂ ಕೂಡ ಸತ್ವ ಇರುತ್ತೆ, ನಾವು ಇದನ್ನು ಕೂಡ ಬಳಸ್ಕೋಬೇಕು. ಇವಾಗ ಬಾದಾಮಿಯ ಸಿಪ್ಪೆನೆಲ್ಲ ನಾನು ತೆಗಿತಾ ಇದ್ದೀನಿ. ಬಾದಾಮಿ ಅಂತೂ ನಮ್ಮ ತ್ವಚೆಗೆ ಎಷ್ಟು ಒಳ್ಳೆಯದು ಅಂತಂದರೆ ನ್ಯಾಚುರಲಾಗಿ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ, ಒಳ್ಳೆಯ ಕಾಂತಿಯನ್ನು ನೀಡುತ್ತೆ. ನಾವು ಪಾರ್ಲರ್ಗೆಲ್ಲ ಹೋದರೆ ಫೇಶಿಯಲೆಲ್ಲ ಮಾಡಿಸ್ಕೊಬೇಕು ಅಂದರೆ ಎಲ್ಲರ ಕೈಲೂ ಅಷ್ಟು ಹಣ ಇರೋದಿಲ್ಲ, ಎಷ್ಟೋ ಶ್ರೀಮತಿಯರಿಗೆ ಹಣದ ಕೊರತೆ ಇರುತ್ತೆ. ಹಾಗಿದ್ದಾಗ ಮನೆಯಲ್ಲಿ ಈ ಸಿಂಪಲ್ ಟಿಪ್ಸ್ಗಳನ್ನ ಟ್ರೈ ಮಾಡಿದ್ರು ಕೂಡ ಸಾಕು, ಮುಖ ಎಲ್ಲ ತುಂಬ ಕಾಂತಿಯುತವಾಗಿ ಕಾಣುತ್ತೆ. ಕೇವಲ ಮುಖ ಅಲ್ಲ, ದೇಹ ಕೂಡ ನ್ಯಾಚುರಲಾಗಿ ಸ್ಕಿನ್ನು ಗ್ಲೋ ಮಾಡೋದಕ್ಕೆ ಇದೆಲ್ಲ ಹೆಲ್ಪ್ ಮಾಡುತ್ತೆ. ಬಾದಾಮಿ ಸಿಪ್ಪೆನ ತೆಗೆದು ಬಾದಾಮಿ ಮತ್ತು ಗಸಗಸೆ ಎರಡನ್ನು ಕೂಡ ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ನಾವೇನು ಶೋಧಿಸ್ಕೊಳ್ಳೋ ಅಗತ್ಯ ಇಲ್ಲ. ಮತ್ತು ಇದರಲ್ಲಿ ಗಸಗಸೆನ ನಿಲ್ಲಿಸಿ ರುಬ್ಬಿರೋದ್ರಿಂದ ಗಸಗಸೆ ಹಾಲಿನ ಥರ ಬಿಟ್ಕೊಂಡಿರುತ್ತೆ, ಅದು ತುಂಬ ಒಳ್ಳೆಯದು ನಮ್ಮ ಸ್ಕಿನ್ನಿಗೆ. ಇವಾಗ ಈ ಒಂದು ಪೇಸ್ಟ್ ಎರಡು ಮುಚ್ಚಳ ಆಗೋಷ್ಟು ತೊಗೊಂಡಿದ್ದೀನಿ. ಬಾದಾಮಿ ಮತ್ತು ಗಸಗಸೆ ಪೇಸ್ಟನ್ನು ತೊಗೊಂಡು ಅದ್ರ ಜೊತೆಗೆ ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಹಾಕಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಕ್ರೀಮ್ ಥರ ನೋಡಿ ಸಿದ್ಧವಾಗಿದೆ. ಇದನ್ನು ಏನಕ್ಕೆ ಬಳಸ್ಬೋದು ಅಂದರೆ, ಡಾರ್ಕ್ ಸರ್ಕಲ್ ಇರುತ್ತೆ ನೋಡಿ ಕಣ್ಣಿನ ಕೆಳಗಡೆ ಕಪ್ಪಾಗಿದ್ದರೆ ಇದನ್ನು ಪ್ರತಿ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕಣ್ಣಿನ ಡಾರ್ಕ್ ಸರ್ಕಲ್ ಬಳಿ ಹಚ್ಚಿ ಮಲಗೋದ್ರಿಂದ ಆದಷ್ಟು ಬೇಗ ಕಣ್ಣಿನ ಕೆಳಗೆ ಕಪ್ಪಾಗಿರುವಂಥ ಒಂದು ಸಮಸ್ಯೆ ದೂರವಾಗುತ್ತದೆ. ಇದನ್ನು ಒಂದು ಈ ರೀತಿ ಡಬ್ಬಿಗೆ ಹಾಕಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಕೊಂಡು ನಾವು ಇದನ್ನು ಬಳಸಬಹುದು. ಆಗಲೇ ನಾನು ಹೇಳಿದ್ದೆ ಅಲ್ವಾ, ಬೇಳೆನ ನಾನು ಶೋಧಿಸ್ಕೊಂಡಿದ್ದೆ, ಅದರ ಒಂದು ಪೇಸ್ಟನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ ಅಂತ. ಆ ಪೇಸ್ಟ್ ಜೊತೆಗೆ ಗಸಗಸೆ ಮತ್ತು ಬಾದಾಮಿ ಪೇಸ್ಟನ್ನು ಎರಡು ಸ್ಪೂನ್ ಆಗೋಷ್ಟು ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಅದರ ಜೊತೆಗೆ ಸ್ವಲ್ಪ ಇನ್ಸ್ಟೆಂಟ್ ಕಾಫಿ ಪುಡಿಯನ್ನು ಹಾಕೋಬೇಕಾಗತ್ತೆ. ನಂತರ ಕಸ್ತೂರಿ ಅರಿಶಿನ, ಕಸ್ತೂರಿ ಅರಿಶಿನ ಇಲ್ಲ ಅಂದರೆ ಮಾಮೂಲಿ ಅರಿಶಿನ ಹಾಕೊಬೋದು. ಅದರ ಜೊತೆಗೆ ಸ್ವಲ್ಪ ಸಕ್ಕರೆ, ಜೇನುತುಪ್ಪ ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಒಂದು ಒಳ್ಳೆ ಫೇಸ್ ಪ್ಯಾಕ್ ಅನ್ನೋದು ಸಿದ್ಧ ಆಗಿದೆ ನೋಡಿ. ದುಬಾರಿ ಹಣ ನಮಗೆ ಬೇಕಾಗಲ್ಲ, ನಾವು ಮನೆಯಲ್ಲೇ ಈ ಥರ ನೈಸರ್ಗಿಕವಾದಂತಹ ಫೇಸ್ ಪ್ಯಾಕ್ಗಳನ್ನ ಸಿದ್ಧ ಮಾಡಿಕೊಂಡು ಬಳಸೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಖಂಡಿತ ಬರುತ್ತೆ. ನೋಡಿ, ಇವಾಗ ನಾನು ಇದನ್ನು ಹಚ್ಕೊಂಡಿದ್ದೀನಿ. ಇದನ್ನು ಹಚ್ಚಿ ಒಂದು ಅರ್ಧ ಗಂಟೆಗಳ ಕಾಲ ಹಾಗೆ ಬಿಟ್ಟು ನಂತರ ನೀರಿನಲ್ಲಿ ತೊಳೆದ್ರಾಯ್ತು. ಚರ್ಮ ಎಷ್ಟು ಕಾಂತಿಯುತವಾಗುತ್ತೆ ಅಂದರೆ ನಿಮಗೆ ರಿಸಲ್ಟ್ ತಕ್ಷಣ ಸಿಕ್ಕೇ ಸಿಗುತ್ತೆ. ಬನ್ನಿ ಮುಂದಿನ ಟಿಪ್ ಮೇಯ್ನ್ ಇವತ್ತಿನ ವಿಡಿಯೋದಲ್ಲಿ ಹೇಗೆ ಬೇಳೆಯನ್ನು ಬಳಸಿ ನಾವು ಸೋಪ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ನಾನಿದು ಆನ್ಲೈನಲ್ಲಿ ತರಿಸ್ಕೊಂಡಿರೋದು ಸೋಪ್ ಬೇಸ್ ಅಂತೇಳಿ ಸಿಗುತ್ತೆ. ಆನ್ಲೈನಲ್ಲಿ ನೀವು ಇದನ್ನು ಸಿಕ್ಕರೆ ತೊಗೋಬೋದು, ಅಥವಾ ನಿಮ್ಗೆ ಸಿಗ್ತಿಲ್ಲ ಅಂತಂದರೆ ಸೋಪ್ ಬೇಸ್ ಜೊತೆಗೆ ನಾನಿಲ್ಲಿ ಪಿಯರ್ಸ್ ನೋಡಿ, ಇದರಲ್ಲಿ ನೈಂಟಿ ಪರ್ಸೆಂಟ್ ಮೇಲೆ ನೈಂಟಿ ಏಯ್ಟ್ ಪರ್ಸೆಂಟ್ ಗ್ಲಿಸರಿನ್ ಅಂಶ ಇದೆ. ಗ್ಲಿಸರಿನ್ ಸೋಪ್ ನೀವು ತೊಗೋಬಹುದು. ಮೆಡಿಮಿಕ್ಸ್ ಸೋಪಲ್ಲೂ ಅಷ್ಟೇ ninety five ninety eight percent glycerin ಅಂಶ ಇರುತ್ತೆ, ನೀವು ಅದನ್ನಾದರೂ ತೊಗೋಬೋದು. ಗ್ಲಿಸರಿನ್ ಅಂಶ ಹೆಚ್ಚಾಗಿರೋಂಥ ಸೋಪನ್ನು ತೊಗೋಬೇಕಾಗುತ್ತೆ. ಮಾಮೂಲಿ ಸೋಪ್ ತೊಗೋಬೋದಾ ಅಂತೀರಾ? ಇಲ್ಲ, ಆಗಲ್ಲ. ಗ್ಲಿಸರಿನ್ ಅಂಶ ಇರುವಂಥ ಸೋಪ್ ತೊಗೋಬೇಕಾಗತ್ತೆ. ಗ್ಲಿಸರಿನ್ ಸೋಪ್ ತೊಗೊಳ್ಳಿ, ಒಂದು ತೊಗೋಬೋದು ಅಥವಾ ಎರಡನ್ನಾದರೂ ತೊಗೋಬೋದು. ಸೋಪಿನ ಅಂಶ ಸ್ವಲ್ಪ ಹೆಚ್ಚಾಗಿಯೇ ಇರಲಿ ಅಥವಾ ಸೋಪ್ ಬೇಸ್ ಅಂಶ ಕೂಡ ಹೆಚ್ಚಾಗಿರಲಿ. ನಿಮ್ಮ ಸೋಪ್ ಬೇಸ್ ಸಿಕ್ಕಲಿಲ್ಲ ಅಂತಂದರೆ ನೀವು ಗ್ಲಿಸರಿನ್ ಸೋಪ್ ಒಂದನ್ನೇ ಬಳಸ್ಕೋಬೋದು.
ನೋಡಿ, ಇವಾಗ ನಾನು ಸೋಪನ್ನು ಮತ್ತು ಸೋಪ್ ಬೇಸನ್ನು ಎರಡನ್ನೂ ಕೂಡ ತುರ್ಕೊಂಡಿದ್ದೀನಿ. ಇವಾಗ ಡಬಲ್ ಬಾಯ್ಲಿಂಗ್ ಮೆಥಡನ್ನು ನಾನು ಬಳಸ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಕಾಯೋದಕ್ಕೆ ಅಂತೇಳಿಟ್ಟು ಅದ್ರ ಮೇಲೆ ಒಂದು ಬಟ್ಟಲನ್ನು ಇಟ್ಟಿದ್ದೀನಿ. ಆ ಬಟ್ಲೊಳಗಡೆ ತುರ್ಕೊಂಡಿರೋಂಥ ಸೋಪ್ ಬೇಸ್ ಮತ್ತು ಸೋಪನ್ನು ಎರಡನ್ನೂ ಏನು ತುರ್ಕೊಂಡಿದ್ದೀನಲ್ವ ಆ ತುರಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಇದನ್ನು ನೋಡಿ ಹೀಗೆ ಮಿಶ್ರಣ ಮಾಡ್ತಾಯಿದ್ರೆ ಇದು ಕರಗ್ತಾ ಬರುತ್ತೆ. ನೋಡಿ, ಇದು ಆಲ್ಮೋಸ್ಟ್ ಆಲ್ ಕರಗಿದೆ. ಸೋಪ್ ಬೇಸ್ ಮತ್ತು ಸೋಪ್ನ ಅಂಶ ಅನ್ನೋದು ಚೆನ್ನಾಗಿ ಕರಗಿದೆ, ಲಿಕ್ವಿಡ್ ಥರ ಇದು ಸಿದ್ಧವಾಗಿದೆ. ಇವಾಗ ಇದರ ಜೊತೆಗೆ ನಾನು ಸ್ವಲ್ಪ ಕಸ್ತೂರಿ ಅರಿಶಿಣವನ್ನು ಹಾಕ್ಕೊಂಡಿದ್ದೀನಿ. ನೀವು ನಾನು ಹೇಳ್ದಾಗೆ ಕಸ್ತೂರಿ ಅರಿಶಿಣ ಇಲ್ಲ ಅಂದರೆ ಮಾಮೂಲಿ ಅರಿಶಿಣ ಕೂಡ ನೀವು ಹಾಕ್ಕೊಳ್ಬೋದು, ಚೆನ್ನಾಗಿರೋ ಕ್ವಾಲಿಟಿದು ಹಾಕ್ಕೊಳ್ಳಿ. ಅದರ ಜೊತೆಗೆ ಬೇಳೆಯ ಒಂದು ಲಿಕ್ವಿಡ್ ಥರ ಏನು ಸಿದ್ಧ ಮಾಡ್ಕೊಂಡಿದ್ವಿ, ಬೇಳೆ ಪೇಸ್ಟ್ ನೆನೆಸಿಟ್ಟು ರುಬ್ಬಿ ಶೋಧಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನಂತರ ಬಾದಾಮಿ ಮತ್ತು ಗಸಗಸೆ ಹಾಲನ್ನು ಏನು ಸಿದ್ಧ ಮಾಡ್ಕೊಂಡಿದ್ವಿ ಅದನ್ನು ಕೂಡ ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಅರಿಶಿನ ಹಾಕಿದ್ದೀವಲ್ಲ ನೋಡಿ, ಅದರ ಅಂಶ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇರೋದು ನಿಮಗೆ. ಎಷ್ಟು ಒಳ್ಳೆ ಕಲರ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಸೋಪ್. ಇವಾಗ ನಾನಿಲ್ಲಿ ಸೋಪ್ ಮೌಲ್ಡನ್ನು ತೊಗೊಂಡಿದ್ದೀನಿ. ಸೋಪ್ ಮೌಲ್ಡ್ ಇಲ್ಲ ಅಂತಂದರೆ ನೀವು ಬಟ್ಲುಗಳಲ್ಲೂ ಕೂಡ ಮಾಡ್ಕೋಬೋದು. ನಾನೀಗಾಗಲೇ ಸೋಪನ್ನು ಸಿದ್ಧ ಮಾಡ್ಕೊಳ್ಳೋಂಥ ವಿಡಿಯೋಗಳು ಸಾಕಷ್ಟು ವಿಡಿಯೋಗಳನ್ನ ಹಾಕಿದ್ದೀನಿ, ಅದು ತುಂಬಾ ಜನರಿಗೆ ರಿಸಲ್ಟ್ ಕೊಟ್ಟಿದೆ. ಆ ಒಂದು ವಿಡಿಯೋನ ನಾನು I card ಅಥವಾ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಅದರಲ್ಲಿ ಸೋಪ್ ಮೋಲ್ಡ್ ಇಲ್ಲ ಅಂತಂದರೂ ಕೂಡ ಯಾವ ಥರ ಸೋಪನ್ನು ಸಿದ್ಧ ಮಾಡ್ಕೊಳ್ಳೋದು ಅಂತ ಕೂಡ ನಾನು ಶೇರ್ ಮಾಡಿದ್ದೀನಿ. ಇವಾಗ ಸೋಪ್ ಮೌಲ್ಡ್ನಲ್ಲಿ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ಸುತ್ತಲೂ ಕೂಡ ಸವರ್ಕೊಂಡಿದ್ದೀನಿ. ಇವಾಗ ಸಿದ್ಧ ಮಾಡ್ಕೊಂಡಿದ್ವಲ್ಲ ಈ ಸೋಪನ್ನೆಲ್ಲ ಹಾಕಿ, ಸೋಪ್ ಬೇಸನ್ನೆಲ್ಲ ಹಾಕಿ, ತಯಾರಿಸ್ಕೊಂಡಿರೋ ಪೇಸ್ಟನ್ನೆಲ್ಲ ಹಾಕಿ ಆ ಒಂದು ಲಿಕ್ವಿಡನ್ನು ಇದರೊಳಗಡೆ ಹಾಕಿ ಫ್ರಿಜ್ನಲ್ಲಿ ಇಡಬೇಕಾಗುತ್ತೆ. ಫ್ರಿಜ್ ಇಲ್ಲ ಅಂತಂದರೆ ಹೊರಗಡೆ ಕೂಡ ಇಡ್ಬೋದು, ಬಟ್ ಸೆಟ್ ಆಗೋದಕ್ಕೆ ಇದು ಒಂದೆರಡರಿಂದ ಮೂರು ಗಂಟೆ ಟೈಮ್ ತೊಗೊಳುತ್ತೆ. ಫ್ರಿಜ್ಜಲ್ಲಿಟ್ಟರೆ ಅರ್ಧ ಗಂಟೆ ಅಥವಾ ಮೂವತ್ತರಿಂದ ನಲ್ವತ್ತು ನಿಮಿಷದಲ್ಲಿ ಇದು ಸಿದ್ಧ ಆಗಿಬಿಡುತ್ತೆ. ನೋಡಿ ಎಷ್ಟು ಕ್ರೀಮಿ ಕ್ರೀಮಿಯಾಗಿ ಸೋಪ್ ರೆಡಿಯಾಗಿದೆ ಅಂತೇಳಿ, ಎಷ್ಟು ಶೈನಿಂಗ್ ಆಗಿ ಕಾಣ್ತಿದೆ ನೋಡಿ. ಸೋಪ್ ಹಚ್ಕೊಂಡು ಸ್ನಾನ ಮಾಡ್ತಿದ್ದೀನಿ ಅಂತ ಅನ್ಸಲ್ಲ ನಿಮಗೆ. ಈ ಥರ ಸೋಪನ್ನು ಸಿದ್ಧ ಮಾಡ್ಕೊಂಡು ಬಳಸ್ತಾ ಇದ್ದರೆ ಯಾವುದೋ ಕ್ರೀಮನ್ನು ಹಚ್ಚಿ ಸ್ನಾನ ಮಾಡ್ತಿದ್ದೀನಿ ಅಂತ ಅನಿಸುತ್ತೆ. ಡೆಡ್ ಸ್ಕಿನ್ ಎಲ್ಲ ಹೋಗುತ್ತೆ, ಚರ್ಮ ಏನಾದರೂ ಟ್ಯಾನ್ ಆಗಿದ್ರೂ ಕೂಡ ಹೋಗುತ್ತೆ. ಕಾಸ್ಟ್ಲಿ ಕ್ರೀಮ್ಗಳ ಅಗತ್ಯ ಇಲ್ಲ, ಅಷ್ಟು ಚೆನ್ನಾಗಿ ತ್ವಚೆ ಅನ್ನೋದು ಕಾಂತಿಯುತವಾಗುತ್ತೆ. ಕೇಳ್ತಾರೆ ಎಲ್ಲ, ಏನನ್ನು ಬಳಸ್ತಾ ಇದ್ದೀರಾ, ಇಷ್ಟು ಚೆನ್ನಾಗಿದೆ ನಿಮ್ಮ ಚರ್ಮ ಅಂಥೇಳಿ. ಈ ರೀತಿ ನಾವು ನೈಸರ್ಗಿಕವಾಗಿ ಮನೆಯಲ್ಲೇ ಸೋಪುಗಳನ್ನು ಸಿದ್ಧ ಮಾಡಿಕೊಂಡು ಬಳಸೋದ್ರಿಂದ ಒಳ್ಳೆ ರಿಸಲ್ಟ್ ಕೂಡ ಬರುತ್ತೆ, ದುಬಾರಿ ಹಣ ಖರ್ಚು ಮಾಡೋ ಅಗತ್ಯ ಕೂಡ ಇಲ್ಲ. ನೋಡಿ ಸ್ನೇಹಿತರೆ, ಸೋಪ್ ಅನ್ನೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನಾನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಯಾರಿಗೆಲ್ಲ ನಮಗೆ ಹೆಚ್ಚು ಹಣ ಖರ್ಚು ಮಾಡೋದಕ್ಕೆ ಆಗೋದಿಲ್ಲ, ನಾವು ಸುಂದರವಾಗಿ ಕಾಣಬೇಕು ಅಂತೇಳಿ ಆಸೆ ಇರುತ್ತೆ ನೋಡಿ, ಅಂಥವರಿಗೆ ತಪ್ಪದೆ ಈ ವಿಡಿಯೋನ ಶೇರ್ ಮಾಡಿ. ಮನಸ್ಸು ಶುದ್ಧವಾಗಿದ್ದರೆ ಎಲ್ಲರೂ ಕೂಡ ಸುಂದರವಾಗೇ ಇರ್ತಾರೆ. ಮನಸ್ಸು ಶುದ್ಧವಾಗಿರಬೇಕು ಮುಖ್ಯವಾಗಿ. ನೋಡಿ, ಇವಾಗ ನಾನು ಈ ಸೋಪನ್ನು ಹಚ್ಚಿ ನಾನು ಎರಡು ಕೈಗಳನ್ನ ತೊಳೆದು ತೋರಿಸ್ತೀನಿ. ಸ್ನಾನ ಮಾಡೋದಕ್ಕೂ ಕೂಡ ನಾನು ಇದೇ ಒಂದು ಸೋಪನ್ನು ಬಳಸ್ತಾ ಇದ್ದೀನಿ. ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿದೆ ಈ ಒಂದು Soap. ಕ್ರೀಮನ್ನು ಹಚ್ಚಿ ಸ್ನಾನ ಮಾಡ್ತಿದ್ದೀವೇನೋ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ, ಈ ಸೋಪನ್ನು ಕ್ಲೀನಾಗಿ ಈ ಥರ ಹಚ್ಕೊಂಡು ನೊರೆ ಕೂಡ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇವಾಗ ನಾನು ಕೈಗಳನ್ನ ತೊಳೆದು ತೋರಿಸ್ತೀನಿ, ಎಷ್ಟು ಕಾಂತಿಯುತವಾಗಿ ಕಾಣುತ್ತೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಈ ರೀತಿಯ ಹೆಚ್ಚಿನ ಟಿಪ್ಸ್ ವಿಡಿಯೋ ನೋಡಬೇಕು ಅಂದರೆ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಯಾವುದಾದ್ರು ಒಳ್ಳೆ ಮಾಹಿತಿಯ ಟಿಪ್ಸ್ ವಿಡಿಯೋದಲ್ಲಿ ಮತ್ತೆ ಬರುತ್ತೇನೆ. ಎಲ್ರಿಗೂ ಶುಭವಾಗಲಿ, ಧನ್ಯವಾದಗಳು.